ಹಾಯ್ ಹಲೋ ನಮಸ್ಕಾರ, welcome back to my channel friends. ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ. I hope ನೀವೆಲ್ಲರೂ ಆರಾಮದಿರ ಅಂತ ಅಂದ್ಕೊಂಡ್ಬಿಟ್ಟು ಬರ್ರಿ, ಇವತ್ತಿನ ಒಂದು ವೆಯ್ಟ್ ಲಾಸ್ ಚಾಲೆಂಜ್ನ Day four ಯಾವ ರೀತಿ ಇರ್ತದೆ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಯಥಾ ರೀತಿ ಬೆಳಗ್ಗೆ ಬಿಸಿಲು ನೀರು ಕುಡಿತಾನೆ ಇವತ್ತಿನ ಲಾಗನ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿನಿ. ಮತ್ತು ಇವತ್ತು ಹೊಸದಾಗಿ ಏನಪ್ಪ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಂದ್ರೆ ಅಂದ್ರೆ ಮೆಂತ್ಯ ಕಾಳನ್ನು ನೆನೆ ಇಟ್ಕೊಂಡಿದ್ದೆ ನೋಡಿರಿ. ರಾತ್ರಿ ಮಲ್ಕೋಬೇಕಾದ್ರೆ ಮೆಂತ್ಯ ಕಾಳನ್ನು ನೆನೆ ಇಟ್ಟಿದ್ದೆ. ಸೊ ಬೆಳಗ್ಗೆ ಬಿಸಿ ನೀರು ಕುಡ್ದಿದ್ದಾದ್ಮೇಲೆ ಒಂದು ಒಂದು ಅರ್ಧ ಗಂಟೆ ನಲ್ವತ್ತು ನಿಮಿಷ ಅಷ್ಟು ಬಿಟ್ಬಿಟ್ಟು ಇವಾಗ ರಾತ್ರಿ ಏನು ನೆನೆಸಿಡುವಂಥ ಮೆಂತ್ಯ ಕಾಳಿದ್ದು ನೋಡಿರಿ, ಆ ನೀರನ್ನು ಕುಡಿದ್ಬಿಟ್ಟು ಆಮೇಲೆ ಮೆಂತ್ಯ ಕಾಳನ್ನು ತಿನ್ನಕತ್ತೀನಿ. ಸ್ವಲ್ಪ ಕಹಿ ಇರ್ತದೆ ನೋಡಿರಿ. ಅದೇ ಹೇಳಕತ್ತಿದ್ದೆ ನಮ್ಮ ಮನೆಯವ್ರಿಗೆ, ನೀವು ಕುಡಿತೀರೇನೋ ಮೆಂತ್ಯ ಕಾಳನ್ನ ತಿಂತೀರೇನೋ ಅಂತೇಳ್ಬಿಟ್ಟು. ಸ್ವಲ್ಪ ಕಹಿ ಇತ್ತು ಫಸ್ಟ್ ಡೇ ಎಲ್ಲ, ನನಗೊಂದು ಸ್ವಲ್ಪ ಕಹಿ ಅಂತ ಅನ್ನಿಸ್ತು. ಮತ್ತು ದಿನ ದಿನ ತಿಂತಾ ಹೋದ್ವಿ ಅಂದ್ರೆ ನಮ್ಗೆ ಕೂಡ ರೂಢಿ ಆಗ್ತದೆ ನೋಡಿರಿ. ಮೆಂತ್ಯ ಕಾಳನ್ನು ನಾವು ಈ ರೀತಿ ರಾತ್ರಿ ನೆನೆ ಇಟ್ಬಿಟ್ಟು ಬೆಳಗ್ಗೆ ಎದ್ದು ಆ ನೀರು ಕುಡಿದ್ಬಿಟ್ಟು ಮೆಂತ್ಯ ಕಾಳನ್ನ ತಿನ್ನೋದ್ರಿಂದ ಶುಗರ್ ನಮ್ಮ ಬಾಡಿಯಲ್ಲಿರುವಂಥ ಸಕ್ಕರೆ ಅಂಶ ಏನಿರ್ತದೆ ನೋಡಿರಿ, ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡ್ತದೆ. ಮತ್ತು ಹೈ ಬಿ ಪಿ ಮತ್ತು ಶುಗರ್ ಇರೋರಿಗೆ ಕೂಡ ಒಳ್ಳೆಯದು. ಮತ್ತು ಇದು ನಾವು ಡಯಟ್ ಒಳಗೆ ರೂಢಿ ಮಾಡ್ಕೊಂಡ್ವಿ ಅಂದ್ರೆ ನಮ್ಮ ಒಂದು ವೆಯ್ಟ್ ಲಾಸ್ ಆಗೋದು ಕೂಡ ಹೆಲ್ಪ್ ಮಾಡ್ತದೆ ನೋಡಿರಿ. ವೆಯ್ಟ್ ಲಾಸಿಗೂ ಕೂಡ ಈ ಒಂದು ಮೆನ್ ನೆನೆಸಿರುವಂಥ ಮೆಂತ್ಯನ ತಿನ್ನೋದ್ರಿಂದ ವೆಯ್ಟ್ ಲಾಸಿಗೂ ಕೂಡ ಒಳ್ಳೆಯದು. ಮತ್ತು high B P high sugar ಇದ್ದವರಿಗೂ ಕೂಡ ಇದು ಕಂಟ್ರೋಲಿಗೆ ಬರ್ತದೆ ಅಂತಲೇ ಹೇಳ್ಬೋದು. <laughs> ತಿಂತಾ ಇರಬೇಕಾದ್ರೆ ಕಹಿ ಅಂತ ಅನ್ಸಕತ್ತಿತ್ತು. ಸೊ ಫಸ್ಟ್ ಡೇ ಎಲ್ಲ ಸೊ ಈ ರೀತಿ ಆಗುತ್ತಾ, ಕಂಟಿನ್ಯೂ ಮಾಡಬೇಕು ಇನ್ನು ಮುಂದೆ ಅಂತ ಅಂದ್ಕೊಂಡೀನಿ. ಸೊ ನಾನು ತಿನ್ಬೇಕಾದ್ರೆ ಒಂಚೂರು ನಮ್ಮ ಮನೆಯವ್ರಿಗೂ ಕೊಟ್ಟಿದ್ದೆ. ಅವರು ಯಪ್ಪ ಎಷ್ಟು ಕಹಿ ಅದಲ್ಲ ಅಂತ ಅನ್ನಕತ್ತಿದ್ರು. ಸೊ ಜಾಸ್ತಿ ನಮ್ಮ ಬಾಡಿಯೊಳಗೆ ಕಹಿ ಅಂಶ ಎಷ್ಟು ಹೋಗ್ತದ ಅಷ್ಟು ನಮ್ಮ ಬಾಡಿಯಲ್ಲಿರುವ ಸಿಹಿ ಅಂಶ ಅಂದರೆ ಸಕ್ಕರೆ ಪ್ರಮಾಣ ಕಡಿಮೆ ಆಕ್ಕೋತಾ ಹೋಗ್ತದೆ ನೋಡಿರಿ. ಸಕ್ಕರೆ ಪ್ರಮಾಣ ಕಡಿಮೆ ಆಗ್ತಾ ಹೋದಂಗೆ ನಮ್ಮ ಬಾಡಿಯಲ್ಲಿರುವಂಥ ಕೊಬ್ಬು ಕೂಡ ಕಡಿಮೆ ಆಗ್ತಾ ಹೋಗ್ತದೆ. ಆವಾಗ ನಮ್ಮ ಒಂದು ವೆಯ್ಟ್ ಲಾಸ್ ಅನ್ನೋದು ಆಗ್ತಾ ಹೋಗ್ತದೆ ನೋಡಿರಿ. ಸೊ ಮೆಂತ್ಯಕಾಳನ್ನು ತಿಂದುಬಿಟ್ಟು ಇವಾಗ ನಾಷ್ಟಕ್ಕೆ ರೆಡಿ ಮಾಡ್ಕೊಕತ್ತೀನಿ. ಇಲ್ಲಿ ನಾನು ಉಪ್ಪಿಟ್ಟನ್ನ ಮಾಡಾಕತ್ತೀನಿ. ಇದೇನಿದು ಪದೇ ಪದೇ ಉಪ್ಪಿಟ್ಟನ್ನೇ ಮಾಡ್ತಾರಲ್ಲ ಅಂತ ಅನ್ಕೋಬೋದು. ಯಾಕಂದ್ರೆ ಡ್ಯೂಟಿ ಟೈಮ್ ಆಗೈತಿ ಇವ್ರಿಗೆ. ಸೊ ಹಂಗಾಗಿ ಪಟ್ಟ ಪಟ್ ಅಂತೇಳಿ ಸ್ವಲ್ಪ ವೆಜಿಟೇಬಲ್ಸ್ ಹಾಕಿ ಉಪ್ಪಿಟ್ಟನ್ನ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಎಲ್ಲ ತರಕಾರಿ ಹಾಕಿಬಿಟ್ಟು ಉಪ್ಪಿಟ್ಟನ್ನ ಮಾಡಿಟ್ಟು ಇವಾಗ ನಾನಿಲ್ಲಿ ನೆನೆಸಿರುವಂಥ ಬಾದಾಮಿನ ತಿನ್ನಕತ್ತೀನಿ. ರಾತ್ರಿ ನೆನೆಸಿರುವಂಥ ಬಾದಾಮಿನ ಬೆಳಗ್ಗೆ ಇವಾಗ ಒಂಬತ್ತು ಗಂಟೆ ಸುಮಾರಿಗೆ ತಿನ್ನಕತ್ತೀನಿ ನೋಡಿರಿ. ಅದಾದಮೇಲೆ ಇಲ್ಲಿ ಒಂಬತ್ತುವರೆಗೆ ನಾನಿಲ್ಲಿ ಉಪ್ಪಿಟ್ಟನ್ನು ತಗೊಂಡಿದ್ದೀನಿ. ಇದು ತರಕಾರಿ ಹಾಕಿ ಮಾಡಿರೋದ್ರಿಂದ ಉಪ್ಪಿಟ್ಟನ್ನ ನಾವು ತಿನ್ಬೋದು. ಸೊ ನಾವು ಉಪ್ಪಿಟ್ಟನ್ನ ಮಾಡ್ತೀವಿ ಮಾಮೂಲಿಯಾಗಿ. ಉಪ್ಪಿಟ್ಟನ್ನ ಮಾಡೋಕ್ಕಿಂತ ಒಂದು ಸ್ವಲ್ಪ ವೆಜಿಟೇಬಲ್ಸ್ ಅಂದರೆ ಕ್ಯಾರೆಟು, ಬೀನ್ಸ್ ಇದ್ರೆ ಬೀನ್ಸ್ ಹಾಕೋಬೋದು, ಇಲ್ಲಾಂದರೆ ವಟಾಣಿ, ಈ ರೀತಿ ನಾವು ಒಂದು ಸ್ವಲ್ಪ ತರಕಾರಿನ ಹಾಗೆ ಮಾಡೋದ್ರಿಂದ ಹೆಲ್ದಿಯಾಗಿರ್ತದೆ ನೋಡಿರಿ. ಆದಷ್ಟು ನಾವು ಏನೇ ಒಂದು ಅಡುಗೆನ ಮಾಡಿದ್ರು ಕೂಡ ಅದರೊಳಗೆ ಜಾಸ್ತಿ ಪ್ರಮಾಣದೊಳಗೆ ತರಕಾರಿನ ಮಿಕ್ಸ್ ಮಾಡಿದ್ವಿ ಅಂತಂದ್ರೆ ಹೆಲ್ದಿಯಾಗಿ ತಿನ್ಬೋದು ಮತ್ತು ನಮ್ಮ ವೆಯ್ಟ್ ಲಾಸಿಗೆ ಕೂಡ ಹೆಲ್ಪ್ ಆಗ್ತೈತಿ. ಸೊ ಜಾಸ್ತಿ ನಾವು ತರಕಾರಿಗಳನ್ನ ತಿನ್ನೋದ್ರಿಂದ ಅದರೊಳಗಿರುವಂಥ ನಾರಿನ ಅಂಶ ಅದೆಲ್ಲ ನಮ್ಮ ಬಾಡಿಯೊಳಗೆ ಹೋಗಿ ಸೊ ನಮ್ಗೆ ವೆಯ್ಟ್ ಲಾಸ್ ಅನ್ನೋದು ಈಸಿಯಾಗಿ ಆಗ್ತದೆ. ಸೊ ಅಷ್ಟಾದಮೇಲೆ ಮಧ್ಯಾಹ್ನ ಊಟಕ್ಕೆ ನೋಡ್ರಿ ಇಲ್ಲಿ ನಾನಿಲ್ಲಿ ಒಂದು ಎರಡು ಚಪಾತಿ ಮತ್ತು ದೊಣ್ಣ ಮೆಣ್ಸಿನ್ಕಾಯಿ ಪಲ್ಯ ಮತ್ತು ಸಲಾಡಿಗೆ ನಾನಿಲ್ಲಿ ಸೌತೆಕಾಯಿ ಮತ್ತು ಕಾಬೂಲ್ ಕಡಲೆನ ತೊಗೊಂಡಿದ್ದೀನಿ. ಕಾಬೂಲ್ ಕಡಲೆನ ನೀವು ಪ್ರತಿದಿನ ತಿನ್ನೋದ್ರಿಂದ ಇದು ಕೂಡ ಹೈ ಪ್ರೋಟೀನ್ ಇರೋದ್ರಿಂದ ನಮ್ಗೆ ಒಂದು ವೆಯ್ಟ್ ಲಾಸಿಗೂ ಕೂಡ ಹೆಲ್ಪ್ ಮಾಡ್ತದೆ ನೋಡಿರಿ. ಜಾಸ್ತಿ ನಮ್ಮ ಬಾಡಿಯಲ್ಲಿರುವಂಥ ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡ್ತದೆ ಅದು ಕೂಡ. ಸೊ ಪ್ರತಿದಿನ ನೀವು ವೆಯ್ಟ್ ಲಾಸ್ ಮಾಡೋರು ಈ ರೀತಿ ನಾವು ಪ್ರತಿದಿನ ಕಾಬೂಲ್ ಕಡಲೆನ ತೊಗೊಂಡಿವಿ ಅಂದ್ರೆ ನಮ್ಮ ಬಾಡಿಯಲ್ಲಿರುವಂಥ ಶುಗರ್ ಲೆವೆಲ್ನ ಕಡಿಮೆ ಮಾಡ್ತೈತಿ ಮತ್ತು ಹೈ ಪ್ರೋಟೀನ್ ಇರೋದ್ರಿಂದ ನಮ್ಗೆ ವೆಯ್ಟ್ ಲಾಸಿಗೆ ಕೂಡ ಈಸಿ ಆಗ್ತದೆ ನೋಡಿರಿ. ನಾವು ಏನೇ ಮಾಡಿದ್ರೂ ಕೂಡ ಪ್ರೋಟೀನ್ ಇರುವಂಥ ಆಹಾರವನ್ನು ನಾವು ನಮ್ಮ ದಿನನಿತ್ಯದ ಒಂದು ಪ ಅಡುಗೆದೊಳಗಾಗಲಿ ನಾವು ತಿನ್ನುವಂಥ ಆಹಾರದೊಳಗಾಗಲಿ ನಾವು ಪ್ರೋಟೀನ್ ಅಂಶವನ್ನು ಜಾಸ್ತಿ ಮಾಡ್ಕೋಬೇಕು. ಸೊ ಕ್ಯಾಲ್ರಿನ ಕೌಂಟ್ ಮಾಡ್ಕೊಂಬಿಟ್ಟು ನಾವು ಪ್ರತಿದಿನ ಊಟ ಮಾಡಬೇಕಾದ್ರೆ ಎಷ್ಟು ಪ್ರಮಾಣದೊಳಗೆ ಅಲ್ಲಿ ಪ್ರೋಟೀನ್ ಐತಿ, ಕಾರ್ಬ್ಸ್ ಐತಿ ಎಲ್ಲ ಪ್ರತಿಯೊಂದನ್ನು ನೋಡ್ಕೊಂಬಿಟ್ಟು ನಾವು ಊಟನ ಮಾಡಬೇಕಾಗ್ತದೆ ನೋಡಿರಿ. ಸೊ ನಾನಿಲ್ಲಿ ರಾತ್ರಿ ಊಟಕ್ಕೆ ಚಪಾತಿನ ಮಾಡಾಕತ್ತಿದ್ದೆ. ನಾನಿಲ್ಲಿ ಒಂದೆರಡು ಚಪಾತಿನ ನನಗೆ ಎಣ್ಣೆ ಹಚ್ಕೊಲಾರ್ದನೆ ಮಾಡ್ಕೊಂಬಿಟ್ಟು ಉಳಿದಿರೋಂಥ ಚಪಾತಿನ ಅವರಿಗೆ ಎಣ್ಣೆ ಹಚ್ಬಿಟ್ಟು ಬೇಯ್ಸಾಕತ್ತೀನಿ. ಯಾಕಂದ್ರೆ ನಾನು ಊಟ ಮಾಡಬೇಕಾಗಿರುವಂಥ ಚಪಾತಿಗೆ ಎಣ್ಣೆ ಹಚ್ಬಿಟ್ವಿ ಅಂತಂದ್ರೆ ಸೊ ನಾವೇನು ಡಯಟ್ ಮಾಡಿದ್ರು ಹೇ ವೇಸ್ಟ್ ಆಗ್ತದೆ ನೋಡಿರಿ. ನಾವು ಯಾವ ರೀತಿ ನಾವು ಒಂದು ಡಯಟ್ ಒಳಗೆ ರೂಢಿ ಮಾಡ್ಕೋಬೇಕು ಅಂತಂದ್ರೆ ಒಂದು ಸಕ್ಕರೆಯನ್ನು ಕಂಪ್ಲೀಟಾಗಿ ಕಟ್ ಡೌನ್ ಮಾಡಬೇಕು, ಇನ್ನೊಂದು ಎಣ್ಣೆಯನ್ನು ಕಂಪ್ಲೀಟಾಗಿ ಬ ಕಡಿಮೆ ಮಾಡ್ಕೋಬೇಕು ನೋಡಿರಿ. ಪ್ರತಿದಿನ ನಾವು ಹಾಕುವಂಥ ಅಡುಗೆಗೆ ಹಾಕುವಂಥ ಎಣ್ಣೆನ ಎರಡು ಚಮಚ ಹಾಕ್ತಿದ್ವಿ ಅಂದ್ರೆ ಒಂದು ಚಮಚ ಹಾಕುವಷ್ಟು ರೂಢಿ ಮಾಡ್ಕೋಬೇಕು. ಮತ್ತು ಪ್ರತಿದಿನ ನಾವು ಸಕ್ಕರೆನ ಟೀ ಕುಡಿತಿದ್ವಿ, ಕಾಫಿ ಕುಡಿತಿದ್ವಿ ಅಂದ್ರೆ ಅದನ್ನು ಕೂಡ ಕಂಪ್ಲೀಟಾಗಿ ಅವಾಯ್ಡ್ನ ಮಾಡಬೇಕು. ಇಲ್ಲ ಆಗೋಲ್ಲ ಅನ್ನೋರು ಒಂದು ಎರಡು ಸಲ ಕುಡಿತಿದ್ರು ಅಂದ್ರೆ ಒಂದು ಸಲ ಕುಡೀರಿ. ಸೊ ಒಂದು ಕಪ್ ಕುಡಿತಿದ್ರಿ ಅಂತಂದ್ರೆ ಒಂದು ಅರ್ಧ ಕಪ್ಪಿಗೆ ಬನ್ನಿರಿ. ಈ ರೀತಿ ನಾವು ಪ್ರತಿದಿನ ರೂಢಿ ಮಾಡ್ಕೊಂಡ್ವಿ ಅಂದ್ರೆ ಯಾವುದೇ ಡಯಟ್ ಇರಲಾರ್ದೇ ನಾವು ವೆಯ್ಟ್ ಲಾಸ್ ಅನ್ನೋದು ಮಾಡ್ಕೋಬೋದು. ಸೊ ಹಂಗಾಗಿ ಎಣ್ಣೆನ ಕಡಿಮೆ ಮಾಡ್ಕೋಬೇಕು. ಅದರೊಳಗೂ ನಾವು ರಿಫೈನ್ಡ್ ಆಯಿಲ್ನ ಯೂಸ್ ಮಾಡೋಕ್ಕಿಂತ ಬದಲು ಗಾಣದ ಎಣ್ಣೆನ ಯೂಸ್ ಮಾಡ್ಕೊಳ್ಳೋದು ಬೆಟ್ರ್ ನೋಡಿರಿ. ನಾನು ಅಂತೂ ಕಮ್ ಇವಾಗ ಇತ್ತೀಚೆಗೆ ಒಂದು ನಾಲ್ಕೈದು ತಿಂಗಳಾಯ್ತು ಅನ್ಕೋತೀನಿ, ಹೆಚ್ಚೇ ಆಯ್ತು ನೋಡಿರಿ, ಐದಾರು ತಿಂಗಳಾಯ್ತು ನಾವು ಗಾಣದ ಎಣ್ಣೆನೇ ಯೂಸ್ ಮಾಡಕತ್ತೀವಿ. ಆದಷ್ಟು ಶೇಂಗಾ ಎಣ್ಣೆ ಯೂಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಯಾಕಂತಂದ್ರೆ ಈಗ ಅಂಗಡಿಗಳಲ್ಲಿ ಸಿಗುವಂಥ ರಿಫೈನ್ಡ್ ಆಯಿಲ್ನ ಯೂಸ್ ಮಾಡೋದ್ರಿಂದ ಅದು ವೆಯ್ಟ್ ಲಾಸು ಮತ್ತು ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ ಅನ್ನೋದು ಬಹಳನೇ ಆಗಕತ್ತದ. ಆ ರೀತಿ ಆಗೋದನ್ನು ನಾವು ಕಡಿಮೆ ಮಾಡ್ಕೋಬೋದು.
ರಿಫೈನ್ಡ್ ಆಯಿಲು ಒಳ್ಳೇದಲ್ಲ, ಆದರೆ ಅನಿವಾರ್ಯ ಸಿಗಲಿಲ್ಲ ಅಂದ್ರೆ ಪರವಾಗಿಲ್ಲ. ಏಕೆಂದ್ರೆ ಆದಷ್ಟು ನಿಮ್ಮ ಹತ್ರ ಗಾಣದಿತ್ತಂದ್ರೆ ಗಾಣದಾಗ ಹೋಗಿ ಎಣ್ಣೆನ ಹಾಕ್ಸ್ಕೊಂಬಂದ್ರೆ ಒಳ್ಳೇದು ನೋಡಿರಿ. ಒಂಚೂರು ಈ ಅಂಗಡಿಯಲ್ಲಿ ಸಿಗೋಕ್ಕಿಂತ ಎಣ್ಣೆಕ್ಕಿಂತಲೂ ಇದೊಂದು ಸ್ವಲ್ಪ ರೇಟ್ ಜಾಸ್ತಿ ಇರ್ತದೆ, ಪರವಾಗಿಲ್ಲ ಹೋಗಿ ತೊಗೊಂಡ್ರಿ. ಆರೋಗ್ಯನ ಇಂಪಾರ್ಟೆಂಟ್ ಇವಾಗ. ಸೊ ಹಂಗಾಗಿ ನಾನಿಲ್ಲಿ ಗಾಣದ ಎಣ್ಣೆನೇ ಯೂಸ್ ಮಾಡಾಕತ್ತೀನಿ. ನಾನಿಲ್ಲಿ ಚಪಾತಿಗೆ ಎಣ್ಣೆನ ಹಾಕಿಲ್ಲ. ನಾವು ಎಣ್ಣೆನ ಕಡಿಮೆ ಮಾಡಿದಷ್ಟು ನಮ್ಗೆ ವೆಯ್ಟ್ ಲಾಸಿಗೆ ಈಸಿ ಆಗ್ತದೆ ನೋಡಿರಿ. ಸೊ ಇವಾಗ ಚಪಾತಿ ಎಲ್ಲ ಮಾಡ್ಕೊಂಬಿಟ್ಟು ರಾತ್ರಿ ಊಟಕ್ಕೆ ನಾನಿಲ್ಲಿ ಮತ್ತೆ ಅದೇ ರೀತಿ ಮಧ್ಯಾಹ್ನ ಏನು ತೊಗೊಂಡಿದ್ನಲ್ಲ ಅದೇ ಊಟನ ಮತ್ತೆ ಒಂದು ಚಪಾತಿ ಅಷ್ಟೇ ತೊಗೊಂಡಿದ್ದೀನಿ ನೋಡಿರಿ. ಒಂದು ಚಪಾತಿ, ಸಲಾಡು ಮತ್ತು ಪಲ್ಯನ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ರಾತ್ರಿ ಇವಾಗ ಊಟದೆಲ್ಲ ಮುಗಿಸ್ಕೊಂಬಿಟ್ಟು ಸುಮಾರು ಏಳುವರೆಗೆ ನಾವು ಊಟನ ಮುಗಿಸ್ಕೊಂಡ್ಬಿಟ್ಟು ವಾಕ್ನ ಮಾಡಾಕತ್ತೀನಿ. ಆದಷ್ಟು ನಾವು ಒಂದು ರೊಟೀನನ್ನು ಹಾಕ್ಕೋಬೇಕು. ಬೆಳಗ್ಗೆ ನಾಷ್ಟಕ್ಕೆ ಈ ಟೈಮು, ಮಧ್ಯಾಹ್ನ ಊಟ ಈ ಟೈಮು, ಅಂದರೆ ಬೆಳಗ್ಗೆ ಎಂಟು ಗಂಟೆ ಎಂಟೂವರೆಯಿಂದ ಒಂಬತ್ತುವರೆನಷ್ಟಿಗೆ ನಾನು ನಾ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ಬಿಡ್ಬೇಕು. ಮಧ್ಯಾಹ್ನ ಒಂದೂವರೆಯಿಂದ ಎರಡೂವರೆನಷ್ಟಿಗೆ ನಾವು ಊಟನ ಮುಗಿಸ್ಕೋಬೇಕು ನೋಡಿರಿ. ಸಾಯಂಕಾಲ ಏನೈತಲ್ಲ, ರಾತ್ರಿ ಟೈಮು ಊಟನ ನಾವು ಏಳುವರೆಯಿಂದ ಎಂಟೂವರೆ ಅನ್ನೋಷ್ಟಿಗೆ ಊಟನ ಮುಗಿಸ್ಕೊಂಡ್ವಿ ಅಂತಂದ್ರೆ ನಮ್ಮ ಒಂದು ರೊಟೀನ ಚೆನ್ನಾಗಿರ್ತೈತಿ ಮತ್ತು ನಮ್ಗೆ ವೆಯ್ಟ್ ಲಾಸಿಗೆ ಕೂಡ ಹೆಲ್ಪ್ ಆಗ್ತೈತಿ. ಡೈಜೆಷನ್ ಅನ್ನೋದು ಕೂಡ ಕರೆಕ್ಟಾಗಿ ಆಗ್ತದೆ. ನಾವು ಆದಷ್ಟು ಜಲ್ದಿ ಮಲ್ಕೊಂಡ್ಬಿಟ್ಟು ಜಲ್ದಿ ಎದ್ವಿ ಅಂತಂದ್ರೆ ನಮ್ಗೆ ಡೈಜೆಷನ್ ಅನ್ನೋದು ಕರೆಕ್ಟಾಗಿ ಆಗಿಬಿಟ್ಟು ವೆಯ್ಟ್ ಲಾಸಿಗೆ ಹೆಲ್ಪ್ ಆಗ್ತದೆ ನೋಡಿರಿ. ನನ್ಗೆ ನಾಲ್ಕೇ ದಿನ, ಇವತ್ತು ದಿನ ಬಂದುಬಿಟ್ಟು ನಾಲ್ಕನೇ ದಿನ, ನಾಲ್ಕೇ ದಿನಕ್ಕೆ ಒಂಚೂರು ಚೇಂಜಸ್ ಅಂತ ಅನ್ಸಕತ್ತೈತಿ. ನಿಜ ಎಷ್ಟು ವೆಯ್ಟ್ ಲಾಸ್ ಆಗ್ಯದ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಏಳನೇ ದಿನಕ್ಕೆ, ಏಳು ದಿನ ಕಂಪ್ಲೀಟ್ ಆದಮೇಲೆ ಎಂಟನೇ ದಿನಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ. ನಿಜವಾಗ್ಲೂ ಖುಷಿ ಆಗ್ತದೆ. ಅದು ಇವಾಗಲೇ ನಾಲ್ಕೇ ದಿನಕ್ಕೆ ಸ್ವಲ್ಪ ಫೇಸ್ ಅನ್ನೋದು ಚೇಂಜಾಗಿ ಕಾಣ್ಸಕತ್ತದ ನೋಡಿರಿ. ಸೊ ಅಷ್ಟೆಲ್ಲ ಆದಮೇಲೆ ವಾಕೆಲ್ಲ ಮುಗಿಸ್ಕೊಂಡ್ಬಿಟ್ಟು ಇವಾಗ ನಾನು ರಾತ್ರಿ ನೈಟ್ ಡ್ರಿಂಕ್ನ ಮಾಡ್ಕೋಕತ್ತೀನಿ. ಏನಪ್ಪ ಅಂತಂದ್ರೆ ಸೋಪ್ ಕಾಳು ಏನಿರ್ತಾವೆ ನೋಡಿರಿ, ಊಟ ಆದಮೇಲೆ ಸೋಪ್ ತಿಂತೀವಲ್ಲ, ಆ ಸೋಪ್ ಕಾಳನ್ನ ಇಲ್ಲಿ ಒಂದು ಸ್ವಲ್ಪ ನೀರು, ಒಂದು ಗ್ಲಾಸ್ ನೀರು ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ನಾನು ಸೋಪ್ ಕಾಳನ್ನ ಹಾಕೊಂಡ್ಬಿಟ್ಟು ಕುದ್ಸೋಕೆ ಇಡಾಕತ್ತೀನಿ. ಇದು ಕಂಪ್ಲೀಟಾಗಿ ಕುದಿಬೇಕು, ಒಂದು ಐದು ನಿಮಿಷ ಆದರೂ ಕುದಿಸ್ಕೋಬೇಕು ನೋಡಿರಿ. ಅಂದರೆ ಅದರೊಳಗಿರೋಂಥ ಎಲ್ಲ ಅಂಶಗಳು ಬಿಟ್ಕೋಬೇಕು, ಅಂದ್ರೆ ಅದ್ರ ಬೆನಿಫಿಟ್ಟು ನಮ್ಗೆ ಸಿಗ್ತೈತಿ. ಸೋಪನ್ನು ನಾವು ಈ ರೀತಿ ಕುದಿಸ್ಕೊಂಡು ನೀರನ್ನ ಕುಡಿಬೇಕಾಗ್ತೈತಿ. ಇಲ್ಲ ಅಂತಂದರೆ ನೀವು ಮಧ್ಯಾಹ್ನ ಊಟ ಆಗಲಿ, ರಾತ್ರಿ ಊಟ ಆಗಲಿ, ಯಾವಾಗಲೇನಾಗಲಿ ಊಟದ ಆದಮೇಲೆ ಒಂದು ಒಂದು ಸ್ವಲ್ಪ ಸೋಪನ್ನು ತಿನ್ನೋದ್ರಿಂದ ನಮ್ಗೆ ಡೈಜೆಷನ್ ಅನ್ನೋದು ಸರಿಯಾಗಿ ಆಗ್ತೈತಿ. ಸೋಪು ನಮ್ಗೆ ಡೈಜೆಷನ್ ಅನ್ನೋದನ್ನು ಕರೆಕ್ಟಾಗಿ ಮಾಡ್ತದೆ. ಚಯಾಪಚಯ ಕ್ರಿಯೆ ಅನ್ನೋದು ಏನಿರ್ತದೆ ನೋಡಿರಿ, ಅದು ಈಸಿ ಆಗಕ್ಕೆ ನಾವು ಸೋಪನ್ನ ತಿನ್ನಬೇಕು. ಮಧ್ಯಾಹ್ನ ಊಟ ಆದಮೇಲಾಗಲಿ, ರಾತ್ರಿ ಊಟ ಆದಮೇಲಾಗಲಿ ಸೋಪ್ ತಿನ್ನೋದನ್ನ ರೂಢಿ ಮಾಡ್ಕೋಬೇಕು. ಹಂಗಂತೇಳಿ ಜಾಸ್ತಿ ತಿನ್ನೋದ್ರಿಂದನೂ ಒಳ್ಳೇದಲ್ಲ.
ಊಟ ಆದಮೇಲೆ ಒಂದು ಸ್ವಲ್ಪ ಸ್ವಲ್ಪನ ಸೋಪ್ ತಿನ್ನೋದು ರೂಢಿ ಮಾಡ್ಕೊಳ್ಳೋದ್ರಿಂದ ಡೈಜೆಷನ್ ಅನ್ನೋದು ಈಸಿಯಾಗಿ ಆಗ್ತೈತಿ. ಸೊ ಇಷ್ಟು ಮಾಡ್ಕೊತ ನಾನು ಮತ್ತೆ ನಾಳೆ ಡಯಟಿಗೆ ಏನೇನೆಲ್ಲ ಬೇಕು ಅದನ್ನು ಪ್ರಿಪೇರ್ ಮಾಡ್ಕೊಕತ್ತಿದ್ದೆ ನೋಡಿರಿ. ಏನಪ್ಪ ಅಂತಂದ್ರೆ ಕೆಲವೊಂದು ನೆನೆಸಿರೋ ನೆನೆಸಿ ಇಡಬೇಕಾಗಿರುವಂಥ ವಸ್ತುಗಳೇನಿರ್ತಾವೆ ನೋಡಿರಿ, ಎಲ್ಲನೂ ಇವಾಗನೇ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅಂದರೆ ಕಾಬೂಲ್ ಕಡಲೆ ಆಗಲಿ, ಅದು ಆವಾಗ ಇಮಿಡಿಯೇಟಾಗಿ ಕುದಿಸ್ಕೊಂಡ್ರೆ ಚೆನ್ನಾಗಿ ಕುದಿಯಂಗಿಲ್ಲ, ಮತ್ತು ಜಾಸ್ತಿ ಹೊತ್ತು ಕುದಿಸ್ಕೋಬೇಕಾಗ್ತದೆ. ಸೊ ಹಂಗಾಗಿ ನೈಟಿಗೆ ನಾನು ನೆನೆ ಇಟ್ಬಿಡ್ತೀನಿ. ಕಾಬೂಲ್ ಕಡಲೆ ಆಯಿತು, ಮೆಂತ್ಯಕಾಳು ಮತ್ತು ಬಾದಾಮಿ ಈ ರೀತಿ ಎಲ್ಲನೂ ನೆನೆಸಿಡ್ಬೇಕು ನೋಡಿರಿ. ಹಾಗಾಗಿ ರಾತ್ರಿ ಇದೊಂಥರ ದಿನ ರೂಟಿ ರೂಢಿ ಆಗಿಬಿಟ್ಟದ, ಇದೊಂಥರ ರೊಟೀನ್ ಆಗಿಬಿಟ್ಟೈತಿ ನನಗಂದ್ರೂ. ಸೊ ರಾತ್ರಿ ಮಲ್ಕೋಬೇಕಾದ್ರೆ ಒಂದು ಎರಡು ಒಂದು ಒಂದು ಸಣ್ಣ ಬೌಲಿಂದ ಒಂದು ಬೌಲ್ನಷ್ಟು ನಾನು ಕಾಬೂಲ್ ಕಡಲೆನ ನೆನೆ ಹಾಕಾಕತ್ತೀನಿ ನೋಡಿರಿ. ಆದಷ್ಟು ನೆನೆ ಹಾಕಿಬಿಟ್ಟು ಇವಾಗ ನೆಕ್ಸ್ಟು ಬಾದಾಮನ್ನ ನೆನೆ ಇಟ್ಕೋಬೇಕು, ಮತ್ತು ಒಂಚೂರು ಮೆಂತ್ಯನ ನೆನೆ ಇಟ್ಕೊಂಡ್ಬಿಟ್ವಿ ಅಂದ್ರೆ ನಾಳೆ ನಮ್ಮ ಡಯಟ್ ಮಾಡೋಕೆ ನಮಗೂ ಕೂಡ ಈಸಿ ಆಗ್ತೈತಿ. ಸೊ ಈ ರೀತಿ ನನ್ನ ನೈಟ್ ರೊಟೀನ್ ಇರ್ತೈತಿ. ಇಷ್ಟು ಮಾಡ್ತಾ ಮಾಡ್ತಾ ನನ್ನ ಒಂದು day four weight loss journey ಏನನ್ನೋದು ಇವತ್ತಿಗೆ ಕಂಪ್ಲೀಟ್ ಆಯಿತು. ಸೊ ನೋಡಿದ್ರಲ್ಲ ಯಾವ ರೀತಿ ಇತ್ತು, ಈಸಿಯಾಗಿ ಹೋಯಿತು, ಯಾವುದೇ ಒಂದು ಅಡಚಣೆ ಇರಲಾರ್ದೇ ಈಸಿಯಾಗಿ ನನ್ನ ಒಂದು ಡೇ ಫೋರ್ ಅನ್ನೋದು ಕಂಪ್ಲೀಟ್ ಆಯಿತು. ಇನ್ನು ತ್ರೀ ಡೇಸ್ ಅಷ್ಟೇ ನೋಡಿರಿ ಡೇ ಸೆವೆನ್ ಕಂಪ್ಲೀಟ್ ಆಗೋದಕ್ಕೆ. ಸೊ ನಾನು ಆವಾಗಲೇ ಹೇಳ್ದಂಗೆ ಮೊನ್ನೆನೇ ಹೇಳಿದ್ದೆ ನೋಡಿರಿ, ಫಸ್ಟ್ ಡೇ ಮಾಡಬೇಕಾದ್ರೆ ನಾವು ಆದಷ್ಟು ಡೇನ ಕಡಿಮೆ ಇಟ್ಕೊಂಡಿವಿ ಅಂತಂದ್ರೆ ನಮ್ಗೆ ಡೇ ಇನ್ನೂ ಒಂದು ಎರಡು ದಿನ ಬಂತು ಉಳೀತು, ಮೂರು ದಿನ ಉಳೀತು, ಈ ರೀತಿಯಾಗಿ ನಮ್ಗೆ ಕೌಂಟ್ ಮಾಡೋಕ್ಕೂ ಈಸಿ ಆಗ್ತದೆ ಮತ್ತು ಮಾಡೋದಕ್ಕೂ ಕೂಡ ಒಂದು ಸ್ವಲ್ಪ ಹುಮ್ಮಸ್ಸು ಅನ್ನೋದು ಬರ್ತೈತೆ ನೋಡಿರಿ. ಸೊ ಹಾಗಾಗಿನೇ ನಾನು ಸೆವೆನ್ ಡೇಸ್ ಚಾಲೆಂಜ್ನ ತೊಗೊಂಡಿದ್ದು. ನೋಡೋಣ ಅಂತ ಯಾವ ರೀತಿ ರಿಸಲ್ಟ್ ಬರ್ತದೆ ಅಂತೇಳಿ. ನಿಜವಾಗ್ಲೂ ನನಗೆ ರಿ ಒಳ್ಳೆ ರಿಸಲ್ಟ್ ಬರ್ತದೆ ಅಂತಲೇ ಅಂದ್ಕೊಂಡು ನೋಡಿರಿ. ನನಗಂತೂ ಈ ಒಂದು ವೆಯ್ಟ್ ಲಾಸ್ ಜರ್ನಿ ನಿಜ ಖುಷಿ ಕೊಡಕತ್ತೈತಿ. ನನ್ನ ರಿಸಲ್ಟ್ ನೋಡಿ ನಿಮಗೂ ಕೂಡ ಖುಷಿ ಆಗ್ತದೆ. ಆದಷ್ಟು ನೀವು ಯಾರಾದ್ರೂ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋರು ಇದ್ರಿ ಅಂದ್ರೆ ವೆಯ್ಟ್ ಲಾಸ್ ಅನ್ನೋದನ್ನು ಸ್ಟಾರ್ಟ್ ಮಾಡ್ಕೋರಿ, ವೆಯ್ಟ್ ಲಾಸ್ ಮಾಡ್ಕೋರಿ. ಸೊ ನನ್ನ ಒಂದು ಗೋಲ್ ಏನೈತಿ ಅದನ್ನು ರೀಚ್ ಮಾಡೋದಕ್ಕೆ ನಾನು ಇದೇ ರೀತಿ ಕಂಟಿನ್ಯೂ ಆಗಿ ಈ ಜರ್ನಿನ ಕಂಟಿನ್ಯೂ ಮಾಡ್ತೀನಿ. ಯಾವ ರೀತಿ ಹೋಗ್ತದೆ ಅನ್ನೋದನ್ನು ಕೂಡ ದಿನ ದಿನ ನಿಮ್ಗೆ ಅಪ್ಡೇಟ್ನ ಕೊಡ್ತಿರ್ತೀನಿ. ಸೊ ಮನೇನ ನಿಭಾಯಿಸ್ಕೊಂಡ್ಬಿಟ್ಟು ನಾನು ಇವಾಗ ಆಲ್ರೆಡಿ ಬಿಸ್ನೆಸ್ ಮಾಡಕತ್ತೀನಿ ಅನ್ನೋದು ನಿಮ್ಗೆ ಗೊತ್ತು. ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಸ್ಯಾರಿ ಬಿಸ್ನೆಸ್ನ ಮಾಡ್ಕೊಂಡ್ಬಿಟ್ಟು ಆ ಕಡೆ ಆ ಕಡೆ ನೋಡ್ಕೋಬೇಕು, ಮನೆ ನೋಡ್ಕೋಬೇಕು, ನನ್ನ ಡಯಟ್ ನೋಡ್ಕೋಬೇಕು. ಈ ರೀತಿ ನನಗೆ ಇವಾಗ ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು ನೋಡಿರಿ. ಸೊ ಹಾಗಾಗಿ ಎಲ್ಲನೂ ನಿಭಾಯಿಸ್ಕೊಂಡು ಈ ಒಂದು ಡಯಟ್ನ ಮಾಡಾಕತ್ತೀನಿ, ಹಂಗೆ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಕತ್ತೀನಿ. ನಿಜವಾಗ್ಲೂ ಇದ್ರಾಗ ಒಂದು ಖುಷಿ ಐತಿ ನನಗಂದ್ರೂ. ಸೊ ಈ ಒಂದು ವೆಯ್ಟ್ ಲಾಸ್ ಜರ್ನಿ ನಿಮಗೂ ಕೂಡ ಖುಷಿ ಕೊಡ್ತದೆ. ನೀವು ಕೂಡ ಯಾರಾದರೂ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡ್ಕೊಂಡಿದ್ರಿ ಅಂದ್ರೆ ಮಾಡ್ಕೋರಿ. ನೀವು ಕೂಡ ನನ್ನ ಜೊತೆ ನೀವು ಕೂಡ ವೆಯ್ಟ್ ಲಾಸ್ನ ಮಾಡ್ಕೋಬಹುದು. ಯಾಕಂದ್ರೆ ಯಾವ ರೀತಿ ಆಗ್ತದೆ ಅಂತಂದ್ರೆ ಅವ್ರು ಮಾಡ್ಕೊ ಅವರು ವೆಯ್ಟ್ ಲಾಸ್ ಮಾಡಾಕತ್ತಾರ, ನಾನು ಮಾಡಬೇಕು, ಇವತ್ತು ಅವ್ರದ್ದು ಎಷ್ಟು ವೆಯ್ಟ್ ಲಾಸ್ ಆಯಿತು, ನಮ್ದು ಎಷ್ಟು ಆಗ್ತದೆ, ಈ ರೀತಿ ನಾವು ಒಂಥರ ಚಾಲೆಂಜ್ ಆಗಿ ತೊಗೊಂಡ್ಬಿಟ್ಟು ಮಾಡಿದ್ವಿ ಅಂತಂದ್ರೆ ಆರಾಮಾಗಿ ನಾವು ವೆಯ್ಟ್ ಲಾಸ್ ಕೂಡ ಮಾಡ್ಕೋಬೋದು ನೋಡಿರಿ. ಸೊ ನೋಡ್ತಿರ್ಬೋದು ನಾನಿಲ್ಲಿ ಮೆಂತ್ಯ ಕಾಳನ್ನು ನೆನೆ ಇಡಾಕತ್ತೀನಿ. ಯಾಕಪ್ಪ ಇಷ್ಟೆಲ್ಲ ನಾನು ಡೀಟೇಲಾಗಿ ವೀಡಿಯೋನ ತೊಗೊಂಡಿರ್ತೀನಿ ಅಂದ್ರೆ ಏನಾದರೂ ಇನ್ಫಾರ್ಮೇಷನ್ ಕೊಡಬೇಕಾದ್ರೆ ನೋಡಿರಿ.
ಮಾತಾಡಬೇಕು ಅಂತಂದ್ರೆ ವೀಡಿಯೋ ಸ್ವಲ್ಪ ಲೆಂತಿ ಇರಬೇಕು. ಹಾಗಾಗಿ ಏನಾದರೂ ಹೇಳ್ಕೋಬೇಕು ಅಂತಂದ್ರೆ ಒಂಚೂರು ಈ ರೀತಿ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡೆ ಅಂತಂದ್ರೆ ನನಗೂ ಕೂಡ ಏನಾದರೂ ಹೇಳ್ಕೋಬೇಕಾದ್ರೆ ಈಸಿ ಆಗ್ತದೆ. ಹಾಗಾಗಿನೇ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಾನು ಕ್ಲೀನಿಂಗ್ದಾಗಲಿ ಅದೆಲ್ಲ ತೊಗೊಂಡಿರ್ತೀನಿ ನೋಡಿರಿ. ಇದೇನಪ್ಪ ವೆಯ್ಟ್ ಲಾಸ್ ಅಂದ್ಕೊಂಡ್ಬಿಟ್ಟು ಇವರು ಪ್ರತಿ ಬೇರೆ ಬೇರೆ ವೀಡಿಯೋನ ಹಾಕಿರ್ತಾರಲ್ಲ ಅಂತ ಅನ್ಕೋಬೇಡ್ರಿ. ಸೊ ಇಂಥವು ಏನಾದರೂ ಕೆಲವೊಂದು ಸಣ್ಣ ಪುಟ್ಟ ಇನ್ಫಾರ್ಮೇಷನ್ ಕೊಡೋ ಸಲುವಾಗಿ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿರ್ತೀನಿ. ಇವಾಗ ನಾನು ಆಗಲೇ ಸೋಪ್ನ ನೆನೆ ಕುದ್ಸೋಕಿಟ್ಟಿದ್ನಲ್ಲ ನೋಡಿರಿ, ಯಾವ ರೀತಿ ಬಾಯ್ಲ್ ಆಗಕತ್ತದ ಅಂತೇಳಿ. ಇಷ್ಟು ಬಾಯ್ಲ್ ಆದ್ರೆ ಸಾಕು. ಇವಾಗ ಅದನ್ನು ಫಿಲ್ಟ್ರ್ ಮಾಡ್ಕೋಕತ್ತೀನಿ ನೋಡಿರಿ. ಒಂದು ಸ್ವಲ್ಪ ಸೋಸ್ಕೊಂಬಿಟ್ಟು ಇದನ್ನು ನಾವು ನೈಟ್ ಮಲ್ಕೋ ಟೈಮಿಗೆ ಈ ಒಂದು ಸೋಪ್ ಕಾಳಿನ ನೀರನ್ನು ಕುಡಿದ್ರೆ ಡೈಜೆಷನ್ ಅನ್ನೋದು ಈಸಿಯಾಗಿ ಆಗ್ತದೆ, ಡೈಜೆಷನ್ ಪವ ಇಂಪ್ರೂವ್ ಆಗ್ತದೆ ನೋಡಿರಿ. ಸೊ ಈ ಒಂದು ಡ್ರಿಂಕ್ನ ನಾನು ನೈಟ್ ಡ್ರಿಂಕಾಗಿ ತೊಗೊಂಡೀನಿ. ಇನ್ನು ಮುಂದೆ ಬರುವಂಥ ದಿನಗಳೊಳಗೆ ವೆಯ್ಟ್ ಲಾಸ್ ಡ್ರಿಂಕ್ಗಳನ್ನು ಕೆಲವೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಅದು ನಿಮಗೂ ಕೂಡ ಹೆಲ್ಪ್ ಆಗ್ತದಂತ ಅನ್ಕೋತೀನಿ ನೋಡಿರಿ. ಸೊ ಈ ರೀತಿಯಾಗಿ Day four ಅಂತೂ ನನ್ನ ಒಂದು weight loss challenge day four ಅಂತೂ ಈಸಿಯಾಗಿ ಮುಗಿಸ್ಕೊಂಡ್ಬಿಟ್ಟೆ. ಸೊ ನಿಮಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ please like, share and subscribe to my channel. Please ಎಲ್ಲರೂ ಕೂಡ ವೀಡಿಯೋನ ನೋಡಿಬಿಟ್ಟು ಸಪೋರ್ಟ್ ಮಾಡಿರಿ. ಮತ್ತು ಇದೇ ರೀತಿ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ನಾಳೆ ಚಾಲೆಂಜ್ ಯಾವ ರೀತಿ ಇರ್ತದಂತೆ ನೋಡೋಣ ಅಂತ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.